ಇರ್ಲಿ ಇರ್ಲಿ ತಮ್ಮ, ನೀ ಏನ್ ತಲೆ ಕೆಡಿಸ್ಕೋಬೇಡ.
ಏ
ನೀನು ನಮ್ಮ ಊರಿಗೆ ಬಂದಿಪ್ಪ, ನೀ ನಮ್ಮ ಊರಿಗೆ ಬಂದಿ ಅಂದ್ಮೇಲೆ ನಿನ್ನ ಮದುವೆ ಮಾಡೋ ಜವಾಬ್ದಾರಿ ನಮ್ದೈತಿ.
ಕಾಳಜಿ ಮಾಡ್ರಿ, ಒಂದ ವಾರದಾಗ ಮದ್ವೆ
ನೀ ಏನ್ ತಲೆ ಕೆಡಿಸ್ಕೋಬೇಡ. ನಿನಗ ಒಂದು ಒಳ್ಳೆ ಹುಡುಗಿನ ನೋಡಿ ತಮ್ಮ ಲುಚ್ಚಿ,
ಲುಚ್ಚಿ ಅಲ್ರಿ, ಲಚ್ಚಿ.
ಲಚ್ಚಿ.
ಯಾವ್ದೋ ಒಂದು ಚಿ, ನೀನ್ ನಮ್ಮ ಊರಿಗೆ ಬರ್ಬೇಕಾದ್ರೆ ನರಿ ಮಕ್ಕ ನೋಡಿ ಬಂದಿ ನೋಡ.
ಏ ಏನ್ ನೋಡ್ರಿ, ನಾ ಏನ್ ನೋಡಿಲ್ಲ.
ನೀ ನೋಡಿಲ್ಲ, ನರಿನ ನಿನ್ನ ನೋಡೈತಿ.
ಯಾಕಂತೀರಿ?
ನೀನು ಏನು ಬಗ್ಗಿಸಿ ನಮ್ಮ ಊರಿಗೆ ಬಂದಿಯಲ್ಲ,
ಬಗ್ಗಿಸಲ್ವ ಯಪ್ಪ, ಬಯಸಿ ಬಯಸಿ.
ಅದ ನೀನು ಬಗ್ಗಿಸಿ ಬಂದಿದ್ದೇನು ಹೇಳು?
ಯಾವ್ದ ಒಂದ್ ಸಿ ಮದುವೆ ಕನ್ಯಾ.
ಹಾ, ಅದು ನಿನ್ನ ಎದುರಿಗೆ ನಿಂತೈತಿ ಕನ್ಯಾ. ಓಕೆನಾ?
ಇದು ಕನ್ಯಾನ?
ಸ್ವಲ್ಪ ನಿಮ್ಮ ಗೋಡೌನ್ ಹೊಟ್ಟಿ ಸರ್ಸ್ರಿ.
ಹಿಡ್ಕೊಲೆ, ಹಿಡ್ಕೊಲೆ, ಓಡಿ ಹೋಗ್ತಾನ ನೋಡಿ, ಹಿಡ್ಕೊಲೆ ಅವನ್ನ. ಹಿಡ್ಕೊಂಬ ಅವ್ನು ಹೇಳ್ತೀನಿ.
ಇದು ಕನ್ಯಾನ?
ಮತ್ತೇನ್ ಜಕಣಾಚಾರಿ ಗೊಂಬೆ
ಇದು ಮಾತಾಡತ್ರೆ?
ಮಾತಾಡ್ತೈತಿ, ಹಾಡ್ತೈತಿ, ಬಿಟ್ರೆ ನೀನು ಹೊತ್ಕೊಂಡು ಹೋಗ್ತೈತಿ. ಅಚ್ಚಮ್ಮ ಅಚ್ಚಮ್ಮ ಅಂದ್ರೆ ಏನ್ ತಿಳ್ಕೊಂಡಿ?
ಏ ಎಂತ ಚಂದ ಅಂತ ಅಚ್ಚಾಮ ಅಚ್ಚಾಮ ಏನ್ ತಿಳ್ಕೊಂಡಿ ಅಂತೇಳಿ ಎಂತ ಚಂದ ಬಡಿತಾರಲ್ಲ, ಕೈ ತೆಗಿರಿ.
ಮುಟ್ಟು ಮುಟ್ಟು ಮಾತಾಡಿಸ್ತಿರ್ಲಿ ಯಾಕ?
ಯಾಕೆ ಯಾಕೆ ಮುಟ್ಟಬಾರ್ದ ನಾವು?
ಮುಟ್ಟಬಾರ್ದು.
ನಾವು ನಿನ್ನ ಇಟ್ಕೊಂಡಿವಿ ನಮ್ಮ ಮನೆ ಕೆಲ್ಸಕ್ಕೆ, ಮತ್ ನಾವೇನು ಮುಟ್ಟಬಾರ್ದು?
ಹಂಗಂದಿ ಹಂಗೆಲ್ಲ ತಪ್ಪಾಗುತ್ತೆ.
ಯಾಕೆ ತಪ್ಪಾಗತ್ತೆ?
ತಪ್ಪಾಗುತ್ತ ತಪ್ಪಾಗುತ್ತ
ನೀವು ಪರಸ್ತ್ರೀಯರು, ಅದಕ್ಕೆ ನಿಮ್ಮನ್ನು ಮುಟ್ಟಬಾರ್ದಂತೀಯಲ್ಲ.
ಮತ್ತೆ
ಹಾ, ಮತ್ತ ಅಲ್ಲಿ ಬಸ್ನಾಗ ಹೋಗುವ ಕಂಡಕ್ಟರ್ ಹಿಂಗ್ ಸರ್ರಿ ಹಿಂಗ್ ಸರ್ರಿ ಅಂತ ಸೌರ್ಕೊಂತ ಹೋಗ್ತಿರ್ತಾನಲ್ಲ ಆಗ.
ಅವರು ನಮ್ಮ ಅಣ್ಣನ ಸಮಾನ,
ಹಾ, ಮತ್ತ ಬಳಿ ಹಾಕುವಾಗ ಬಳೆಗಾರ ಇನ್ನೂ ಸ್ವಲ್ಪ ಇದು ಮಾಡ್ರಿ, ಇನ್ನೂ ಸ್ವಲ್ಪ ಇದು ಮಾಡ್ರಿ ಅಂತಿರ್ತೀರಲ್ಲ ಆಗ.
ಅವರು ನಮ್ಮ ತಂದೆ ಸಮಾನ,
ಮತ್ತ ಅವ ಡಾಕ್ಟರ್ ಕರ್ರ ಅಂದ್ ಜೋತ ಆಡೋದು ಹಿಡ್ಕೊಂಡು ಇಲ್ಲಿ ಎಲ್ಲ ಇಡ್ತಿರ್ತಾನಲ್ಲ ಆಗ.
ಅವರು ನಮ್ಮ ಕಾಕಾನ ತಂದೆ ಸಮಾನ.
ಮತ್ತ ನಾವೇನು ಹಂದಿ ಸಮಾನ? ಆ? ಏನೋ ನಮ್ಮ ಅಚ್ಚಮ್ಮ ನಮಗೆ ಬೇಕಾದಕ್ಕೆ ಅಂತ ಏನೋ ಸ್ವಲ್ಪ ಮುಟ್ಟಿದ್ವಿ ಅಪ್ಪ.
ಹೇಗೆ?
ಹ್ಮ್, ಅಲ್ಲಿ ಜಾಗದ ಅಭಾವ ಇದ್ದಾಗ ಹಂಗ ಹಾಕಿರ್ತೈತಿ. ನಮಗೂ ಸ್ವಲ್ಪ ಅಭಾವ ಇತ್ತು, ಮುಟ್ಟಿದ್ವಿ ಅಷ್ಟೇ. ಅಡಿಗೆ ನೀರಿನ ಅಚ್ಚಮ್ಮ ಅಂದ್ರೆ ಬಹಳ ಅಚ್ಚುಕಟ್ಟಾದ ಹೆಣ್ಮಗಳಪ್ಪ.
ಅಯ್ಯ ಬರ್ರಿ, ನಾನು ಒಂದಿಷ್ಟು ಮುಟ್ತೀನಿ.
ನಿನ್ನ ಕರೆಸಿದ್ದು ನಾ ಮುಟ್ಟ ಕಷ್ಟ ಕರೆಸಿದ್ವಿ, ಮುಟ್ಟಂಗಿಲ್ಲ.
ನಾನು ಬಂದಿದ್ದು ನಿಮ್ಮನ್ನು ಮುಟ್ಟಾಕಂತಾರ ಬಂದೀನಿ.
ಸುಮ್ಮ ದೂರ ಸರಿ ಅಚ್ಚಮ್ಮ.
ಮದುವೆ ಮಾಡ್ಕೊಳಕ ಬಂದಿನಿಲ್ರಿ.
ಸುಮ್ಮನೆ ಅಡಿಗೆ ಕೆಲಸ ಮಾಡೋದ್ರಾಗ ಎತ್ತಿದ ಕೈ.
ಎಷ್ಟೊತ್ತಕ ಇಳಿಸುವ.
ಇಳಿಸ್ಬೇ.
ನೀವ್ ಯಾರು ಹೇಳಿದ್ರೆ ಇಳಿಸೋದಿಲ್ಲ, ನಾನೇ ಹೇಳ್ಬೇಕು. ಇಳಿಸ ಕೈ. ಹಾ, ಸಂಬಳ ಕೊಡ್ತೀವಲ್ಲ, ನಾ ಹೇಳ್ದಂಗೆ ಕೇಳ್ತಾಳೆ.
ಸಂಬಳ ಕೊಡ್ತೀರ?
ತಮ್ಮ ನೋಡಪ್ಪ, ಈ ಹುಡುಗಿಗೆ ನಿನಗ ಇಬ್ಬರಿಗೂ ನಾನು ಎಂಟೆಂಟು ದಿವಸ ಮಾಡಿಸ್ತೀನಿ ಬರ್ರಿ.
ಎಂಟೆಂಟು ದಿವಸ ಅಲ್ಲಿ ಹತ್ತತ್ತು ದಿವಸ ಇಂಟ್ರಡ್ಯೂಸ್ ಇಂಟ್ರಡ್ಯೂಸ್.
ಅದು ಇಬ್ಬರಿಗೂ
ಒಂದ ಐದು ನಿಮಿಷ ಬಂದ್ ಮಾಡಾಕ ಅಳಾಕತ್ತಾನ ಹುಡುಗ.
ಪರಿಚಯ.
ಹಾ, ಎಸ್, ಪರಿಚಯ ಆಗೋದಕ್ಕ ಇಂಗ್ಲಿಷ್ನಾಗ ಎಂಟೆಂಟು ದಿವಸ ಅನ್ನೋದಕ್ಕ ಅದನ್ನ ಹೇಳಿದೆ.
ಯವ್ವ, ಎಂಟು ದಿವಸ. ನೀ ಕನ್ನಡದಾಗ ಹೇಳಪ್ಪ ಸಾಕು.
ಹಾ ನೋಡತಮ್ಮ, ಇದು ಒಂದು ದೇಶ,
ಯಾವ ದೇಶ,
ಕರಿನಾಡು,
ಎಲ್ಲೈತಿದು?
ಮಲೆನಾಡು ಪಕ್ಕದಾಗ ಹೊಕ್ಕಂಡೆ. ಇನ್ನ ನೋಡಪ್ಪ, ಈ ದೇಶದ ರಾಜಧಾನಿ ಬೆಂಗಳೂರು. ಇದು ಅಣ್ಣಮ್ಮನ ದೇವಸ್ಥಾನ. ಕೈ ಮುಗಿ. ಹಾ, ಮುಂದೆ ಹಂಗ ಬಂದ್ರೆ ಇದು ನ್ಯಾಷನಲ್, ಇದು ಏನಿದು ಮೆಜೆಸ್ಟಿಕ್ ರೋಡ್. ಇದು ಈ ಕಡೆ ಇರೋದು ಕಳಿಂಗ ಬಾರು, ಇದು ಕಪಾಲಿ ಬಾರು. ಹಂಗ ಸೀದಾ ಬಂದೆ ಅಂದ್ರೆ ಇವು ಮೆಟ್ರೋ ಸ್ಟೇಷನ್. ನೆಗಡಿ ಆದಾಗಂತೂ ಮೆಟ್ರೋ ರೈಲ್ ಹಂಗ ಬಾರ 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 ಬಾರ. ನೆಗಡಿ ಪೂರ ಹೆಚ್ಚಾತ ಆಕ್ಷಿ ಅಂದ್ರೆ ರೈಲ್ ಎಲ್ಲಿ ಬಿದ್ದು ಅಪಘಾತ ಆಕತ್ತ ಗೊತ್ತಿಲ್ಲ. ಹಾ, ಇನ್ನು ಹಂಗ ಮುಂದೆ ಬಂದ್ರೆ ಇದು ಕೆಂಪೇಗೌಡ ಸರ್ಕಲ್.
ಅದ ಯಾಕೆ ಕೆಂಪೇಗೌಡ ಸರ್ಕಲ್?
ಅದು ಕೆಂಪಗೈತಲ್ಲ, ಅದು ಕೆಂಪೇಗೌಡ ಸರ್ಕಲ್. ತೆಗಿ ಬಾಯ್. ಇನ್ನ ಇದು ವಿಧಾನಸೌಧ. ಅವು ಬಿಳಿ ಹಲ್ಲುಗಳದಾವಲ್ಲ, ಅವು ಹಲ್ಲುಗಳಲ್ಲ, ಅವು ಎಲ್ಲ ಬಿಳಿ ಅಂಗಿ ಹಾಕೊಂಡು ಕುಂತ ಮಂತ್ರಿಗಳು.
ಮೀಟಿಂಗ್ ನಡೆಸ್ಯಾರ.
ಮೀಟಿಂಗ್ ನಡೆಸ್ಯಾರ ಅವರೆಲ್ಲ. ಮೂವತ್ತೆರಡು ಮಂದಿ ಇಲ್ಲಿ ಕುಂತಾರ. ಇನ್ನ ಇದು ಬನ್ನೇರುಘಟ್ಟ ಅಭಯಾರಣ್ಯ.
ಸೌಕಾರ, ಪ್ರಾಣಿಗಳದಾವನ್ರಿ?
ಅಲ್ಲಿ ಇರೋ ಪ್ರಾಣಿಗಳನ್ನ ಕೊಲ್ಲಾಕ ಬಂದೂಕ್ ಬೇಕು, ಇಲ್ಲಿರೋ ಪ್ರಾಣಿಗಳನ್ನ ಕೊಲ್ಲಾಕ ಎರಡು ಉಗುರು ಆದ್ರೆ ಸಾಕು. ಇನ್ನು ಹಂಗ ಮುಂದೆ ಬಂದೆ ಅಂದ್ರೆ ಇದೇ ಕೆಂಪು ಹೈಕೋರ್ಟ್. ಹಾ, ಇನ್ನು ತಿರುಗಿ ಕಡೆ. ಇನ್ನ ಇದು ವಿಶಾಲವಾದ ಚಿನ್ನಸ್ವಾಮಿ ಕ್ರೀಡಾಂಗಣ. ಸರಿ, ಅವ ಕ್ರಿಸ್ಗೆ ಇಲ್ಲೇ ಸಿಕ್ಸ್ ಹೊಡೆದ್ರಿದ್ದು. ಅವತ್ತು ಹೋದ ಬಾಲ್ ಇನ್ನೂ ಸಿಕ್ಕಿಲ್ಲ.
ಅವನ ಬರ್ತೈತಿ ಹೊಳ್ಳಿ ಹುಡ್ಕ್ಯಾಡಾಕ.
ಎಲ್ಲ
ಹೌದ್ರಿ ಸಾವ್ಕಾರ, ಎಲ್ಲ ಹೇಳಿದ್ರಿ, ಈ ಅಂಡರ್ ಗ್ರೌಂಡ್ ಬಗ್ಗೆನೇ ಮಾಹಿತಿ ಕೊಡ್ಲಿಲ್ಲಲ್ಲ. ಏನ್ ಬೇಕಾಗಿತ್ತದು?
ಒಂದು ಸಲ ನೀ ಅಲ್ಲಿ ಹೋದ್ರೆ ಜೀವನ ಪೂರ್ತಿ ಹೊರಗೆ ಬರೋದಿಲ್ಲ. ನಿನಗಿದೆಲ್ಲ ಬೇಕಾ? ಬ್ಯಾಡ. ಈಕಿದ ಇನ್ನೊಂದು ಪರಿಚಯ ಹೇಳ್ತೀನಿ ಕೇಳು.
ಹೇಳ್ರಿ.
ನೋಡತಮ್ಮ, ನಮ್ಮೂರು ಅಲ್ಲಿ ಎರ್ಜರಿಯ ಬೀಗಸ್ಥಾನ ಆಗ್ಬಿಟ್ಟೈತಿ ಈಕಿದು. ಅಲ್ಲಿ ಯಾವುದೋ ಒಂದು ಹುಡುಗಿ ಪಕ್ಕದ ಮನೆ ಪರಿಚಯದ ಹುಡುಗಿ ದೊಡ್ಡದಾಗೈತಿ, ಎಬ್ಸು ಕಾರಣಕ್ಕೆ ಈಕಿ ಹೊಂಟಾಳ.
ಹಾಡಾಡ್ತಾರೆ.
ಹಾ, ರಾತ್ರಿ ಹತ್ತು ಗಂಟೆ ಆಗೈತಪ್ಪ. ಹತ್ತು ಗಂಟೆ ಆಗಿ ಕ್ರಾಸ್ಗಳದಾಳ. ಕ್ರಾಸ್ನಿಂದ ಮೂರು ಕಿಲೋಮೀಟರ್ ಎರ್ಜರಿಗೆ ಹೋಗಾಕ ಅಲ್ಲೊಂದು ನಾಲ್ಕು ಮಂದಿ ಹುಡುಗರು ಎಗ್ ರೈಸ್ ತಿನ್ಕೊಂತ, ಎಣ್ಣೆ ಹೊಡ್ಕೊಂತ, ಕಬಾಬ್ ತಿನ್ಕೊಂತ ಕುಂತು ಬಿಟ್ಟಾರ. ಅಗದಿ ಫುಲ್ ನಿಷೇಧ ಅದಾಳ.
ಹ್ಮ್.
ಈಕಿ ಅವ್ರ ಮುಂದೆ ಇಳಿದು ನಡ್ಕೊಂತ ಹೊಂಟಾಳ. ಆ ಪುಣ್ಯಾತ್ಮರು ಇದ್ರ ಹಿಂದಿನ ಸಾಟ ಅಷ್ಟ ನೋಡ್ಯಾರ ಅವ್ರು.
ಮುಂದಿನ ಫೇಸ್ ಕಟ್ಟ ನೋಡಿಲ್ಲ. ಏ ಈ ಟೈಮ್ನಾಗ ಯಾವ್ದೋ ಬರಬ್ಬರಿ ಸಿಕ್ತಲ್ಲ ಇವತ್ತು ಗದ್ಲ ಮಾಡೇ ಬಿಡುದಂತ ಅವ್ರಿಕಿನ್ ಬೆನ್ನ ಹತ್ತಿ ಬಿಟ್ಟ. ಈಕೆ ಮುಂದೆ ಮುಂದೆ ಅವ್ರ ಹಿಂದಿಂದ, ಈಕೆ ಮುಂದೆ ಮುಂದೆ ಅವ್ರ ಹಿಂದಿಂದ. ಈಕಿಗೆ ಗೊತ್ತಾಗ್ಬಿಟ್ಟದ, ಓ ಈ ಬಾಡ್ಯಾನ ಮಕ್ಳು ಇವತ್ತು ಗದ್ಲ ಮಾಡ್ತಾರ ನನಗ ಅಂದಕಿನ ಅಲ್ಲೇ ಒಂದು ಎರಿ ಹೊಲ ಪಟ್ನ ಹೋದಕಿನ ಆ ಎರಿ ಹೊಲದಾಗ ಡಬ್ ಬಿದ್ದು ಬಿಟ್ಟಾಳ. ಆ ಹೊಲನೂ ಕರ್ರಗ ಇದು ಕರ್ರಗ. ಆ ಮಕ್ಕಳಿಕಿನ ಬೆಳ್ಳೆ ಬೆಳತನಕ ಹುಡುಕ್ಯಾಡ್ಯಾರ, ಸಿಕ್ಕೇ ಇಲ್ಲ. ಹುಡುಕ್ಯಾಡಿ ಹುಡುಕ್ಯಾಡಿ ಲಾಸ್ಟಿಗೆ ಬಂದು ಈಕಿ ಕಾಲ್ ತಳಗ ಮಕ್ಕೊಂಡಾರ. ನಿಶೆ ಅವ್ರಿಗೂ ನಿದ್ದೆ ಹತ್ತಿ ಬಿಟ್ಟತಿ, ಇದಕ್ಕೂ ನಿದ್ದೆ ಹತ್ತಿ ಬಿಟ್ಟತಿ. ಮೊದಲ ಅಮಾಸೆ ಬೇರೆ, ಕರ್ರನ ದೆವ್ ಇದು. ಮುಂಜಾನೆ ಆರೂವರೆ ಸುಮಾರು ಒಬ್ಬ ಎದ್ದಾನ, ಎದ್ದು ಕಣ್ಣು ತಿಕ್ಕೊಂತ ಈಕಿನ ನೋಡ್ಯಾನ ನೋಡಿ ಅವ ಅಲ್ಲೇ ಹಾರ್ಟ್ ಅಟ್ಯಾಕ್ ಆಗಿ. ಇನ್ನು ಈ ಕೇಸ್ ನನ್ನ ಮ್ಯಾಗ ಬರುತ್ತಂತ ಈಕಿ ಸೀದಾ ರೋಡಿಗೆ ಓಡಿ ಬಂದಾಕಿನ ಅಣ್ಣರ ಗಾಡಿ ತರಬ್ರೇ ಮಾಡ್ಯಾಳ. ಬೈಕ್ನ್ಯಾಗ ಬರವ ಈಕಿ ಈ ರತಿ ರೂಪ ನೋಡಿ ಅಲ್ಲೇ ಹಾರ್ಟ್ ಅಟ್ಯಾಕ್ ಆಗಿ ಅವನು ಗಾಡಿಗೆ ಬಿದ್ದು ಅವನು ಸತ್ತ ಹೋದ. ಈಕಿ ನೋಡಪ್ಪ, ಏನು ಹೊಡೆದಿಲ್ಲ ಬಡದಿಲ್ಲ ಏನಿಲ್ಲ, ಈ ಸೌಂದರ್ಯ ರಾಶಿಯನ್ನ ತೋರಿಸಿ ನಾಲ್ಕು ಬಲಿ ತಗೊಂಡಾಳ.
ಐದನೇ ಬಲಿ ನಂದ ಆಗ್ಬಾರ್ದು.
ಅದಕ್ಕ ಹಿಂಗಿದ್ದಾಗ ಈಕಿನ ಮದಿ ತಮ್ಮ ನಿನಗೆ ಹೇಳ್ತೀನಿ ಕೇಳು, ನಿನಗೆ ಯಾರ ಸಾಲ ಕೊಟ್ಟಿದ್ರಂದ್ರ ಸಾಲ ಕೇಳಾಕ ಸಹಿತ ನಿನ್ನ ಮನೆಗೆ ಯಾರು ಬರುದಿಲ್ಲ.
ಯಾಕಂತೀನಿ?
ಕರೆ ದೆವ್ವ ಸಾಕ್ಯಾನವ ಅಂತ ಹಂಗ ಹೋಗ್ಬಿಡ್ತಾರ. ಶೇಷ ಇದು ಹಳಸೈತಿ, ಅದು ಹಸದು ಬಂದೈತಿ, ಎರಡಕ್ಕೂ ಗಂಟು ಹಾಕ್ಬಿಡ್ಲೆ ಹೊಯ್ಕೊಂತ ಹೋಗ್ಲಿ.
ಮಾವ, ಇದಕ್ ನೀ ಏನಂತಿದಿ?
ಏ ನಂದು ಓಕೆ ಐತಿ.
ಹಂಗಾದ್ರೆ ನೀನ ಗಂಟ ಹಾಕೊಂಡ್ ಹಾಕೋತ
ಏಯ್ ನಾಯಿ ನಮಗನ ಕನ್ಯಾ ಬೇಕು ಕನ್ಯಾ ಬೇಕು ನಿನ್ನಂಗೇನು ಬರ್ಗೆಟ್ಟ ಬೆನ್ನದು ಏನು ತಿಳ್ಕೊಂಡು? ಹಾ ಒಳ್ಳೆ ಅಂತ ನೋಡಿ
ನಾವಲ್ಲಪ್ಪ ಇದನ್ನ ಮದುವೆ ಆಗಕ.
ಏ ನನ್ನಂತವಂಗ ಸಿಗೋದು ಕಷ್ಟ ಆಗೈತಿ, ನಿನಗೆ ಇದು ಒಲ್ಲೆ ಅಂತೀಯಲ್ಲೋ ಮಾಡ್ಕೋ.
ಸಾವುಕಾರ.
ಏಯ್ ಮುಗಿಸಿನ ಅದನ್ನ. ನಿಮ್ಮಿಬ್ಬರನ್ನ ಜಜ್ಜೆ ಬಿಡ್ತೀನಿ.
ಮತ್ತೇನ್ರಿ ನಿಮ್ಮಂತ ಹೊರ ಅಂತೀರಲ್ಲ, ನೀವು ಹೊರ ಏನ್ರಿ?
ಹ್ಮ್
ಒಣ ಕಡೆಗೆ ತುಂಡ.
ಮತ್ತೇನು ಮಾಡ್ಕೊಂಡಾಕೆ ಪಾಲೆ ಕಾಯಂ ಬರ ಅಂದೆ.
ಹ್ಞೂ ಶುರು ಅದು ಈಗ ಪಟಾಕ್ಷಿ ಸರ
ಹಾಕೊಂತ ನೋಡಲ್ಲಿ ಎಮ್ಮಿ ಕರ.
ಹೋಗ್.
ಹಾ ಅವನ ಮುಂದೆ ಫೇಲ್ ಆದಿ ನೀವು ಅಲ್ಲಿ ಅಂದವ.
ಫೇಲ್ ಆದ್ನಾ? ನಾ ಹೆಂಗ್ ಫೇಲ್ ಆಗಕ್ ಸಾಧ್ಯ? ಇನ್ನೊಂದ್ ಸ್ವಲ್ಪ ಹೊತ್ತು ನೋಡ್ರಿ, ಅವನೇ ಅವನೇ ಬಂದು ಸೀರೆ ಹಿಡ್ಕೊಂಡು ಬಂದು ನಾನು ನಿನ್ ಮದುವೆ ಮಾಡ್ಕೊಂತೀನಿ ಮದುವೆ ಮಾಡ್ಕೊಂತೀನಿ ಅಂತ ಹೇಳ್ತಾನೆ.
ಸ್ವಲ್ಪ ಅಟ್ರಾಕ್ಷನ್ ಮಾಡಿ.
ಬಾರ ಸನ್ಹಕ್ಕೆ ಬಾರ ಬಾರ ಸನ್ಹಕ್ಕೆ ಬಾರ, ನನ್ನ ಕಣ್ಣೀರ ಕಣ್ಣಾರೆ ನೀ ನೋಡೆಯ, ನನ್ನ ವ್ಯಥೆಯೆಲ್ಲ ಮನಸಾರೆ ನೀ ಕೇಳೆಯ, ಬಾರ ನೀನೇ ಈ ವೇಳೆ ಮನಸ್ಸು ಕೂಡ ಅಳಿಸಿ.
ಹೌದು ಹೌದು.
ಬಾರ
ಅಲ್ಲ ಈಗ ಅಲ್ಲೋಗ ಅಲ್ಲ.
ಬಾರ. ಒಂದ್ ಐದು ನಿಮಿಷ ಬೇಡ, ಐದು ನಿಮಿಷ ಬೇಡ, ಐದು ನಿಮಿಷ ತಾ ಭಾಳ ದೌಡಾಕಂದ್ರ ಒಂದು ವಾರ ಬಾ, ಒಂದ್ ತಿಂಗಳು
ಏ ಹೋಗಕ, ಡೇಟ್ ಖಾಲಿ ಇಲ್ಲ ನಂದು.
ನಿನಗೂ ಬೇಡ,
ಇಲ್ಲ, ಹಂಗೆಲ್ಲ ಬೇಡ, ಸುಮ್ಮ ಹಾಸಿಗೆ ಹಾಕ್ಸ್ಬಿಡು ಹೇಳ್ತೀನಿ.
ಬರಂಗಿಲ್ಲ. ಶೇಷಣ್ಣ ಈಗೇನ್ ಮಾಡ ಗಪ್ಪ ನಿಂತಲ್ಲ ಕೊಡಿನು
ಏನು ಮತ್ತೆ ನಿಮ್ಮದ ಮುಗಿಬಾರ್ದು.
ನನ್ನದಾತ ನೀನ
ಏನೀಗ ಅನ್ನೋದತ್ತ ಏನಿಲ್ಲ. ನೀಗ ಈಗ ಹೋಗು, ಸಮಯ ಸಂತರ ಮಾಡಿ ನೋಡ್ಕೊಂಡು ಅವ್ನು ತಿಳಿಸಿ ಹೇಳ್ತಾನೆ. ಒಟ್ಟು ಮದುವೆ ಮಾಡ್ತಾನೆ.
ಒಟ್ಟು ಮಾಡ್ತಿ,
ಒಟ್ಟು ಫಿಕ್ಸ್ ಅಂತ ತಿಳ್ಕೊಂಬೇಡ.
ಇದ್ರ ಜೊತೆನ ಮಾಡ್ತಿ.
ಸಸ್ಪೆನ್ಸ್
ಇದನ್ನ ಹೆಂಗಾರ ಮಾಡಿ ಹೊತ್ಕೊಂಡು ಹೋಗಿಲ್ಲ ನಾನು. ಆ? ಈ ನಿನ್ನ ಕಣ್ಣಾಣೆ, ಈ ನಿನ್ನ ಮನದಾಣೆ, ಈ ನಿನ್ನ ತುಟಿಯಾಣೆ, ಈ ನಿನ್ನ ಹೃದಯಾಣೆ, ಈ ಹುಡುಗ ನೀ ನನ್ನ ಪ್ರಾಣ ಕಣೋ.
ಶೇಷ ಶೇಷ ಶೇಷ, ಅದು ಪ್ರೀತಿ ಮಾಡಕತ್ತೈತೆ ಏನ್ ಅತ್ಯಾಚಾರ ಮಾಡಕತ್ತೈತೆ?
ಆಟ ಹೋಗ್ತೇನಪ್ಪ, ಬರಿಗಟ್ ನಿಂತೈತೆ ಅದು. ಏನ್ ಬಿಡು,
ನಾವಲ್ಲಿ ಹೋಗ.
ಆ ಹುಡುಗ ಹೆದರಿದಾನ ಹೋಗು. ಆ ಮತ್ತೆ ವಾಲ್ಯ.